Good evening everyone. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಇವತ್ತು ಬಂದಿರೋದು ಹೇಳೋಕ್ಕೆ ಸುಧಾಮೂರ್ತಿ ಅವರ ಸಕ್ಸಸ್ ಸ್ಟೋರಿನ ನಿಮಗೆ ಶಾರ್ಟಾಗಿ ತಿಳಿಸೋಣ ಅಂತ. ಬನ್ನಿ, ಸುಧಾಮೂರ್ತಿ ಅವರ ಸಕ್ಸಸ್ ಸ್ಟೋರಿ ಹೇಗಿತ್ತು ಅಂತ ನಾನು ನಿಮಗೆ ಹೇಳ್ತೀನಿ. ಸುಧಾಮೂರ್ತಿ ಅವರು ಯಶಸ್ಸು ಮತ್ತು ಜೀವನ ಕಥೆಯು ತುಂಬ ಪ್ರೇರಣಾದಾಯಕವಾಗಿದೆ. ಅವರು ಕನ್ನಡದ ಪ್ರಮುಖ ಲೇಖಕಿ, ಸಮಾಜ ಸೇವಕಿ ಹಾಗೂ ಹಂಪಿ ಸಂಸ್ಥಾನದ ಅಧ್ಯಕ್ಷರು ಸಹ ಆಗಿದ್ದರು. ಬೋಧನೆ, ಲೇಖನ ಮತ್ತು ಸಾಮಾಜಿಕ ಸೇವೆಗಳ ಮೂಲಕ ಅವರು ಸಮಾಜದಲ್ಲಿ ಮಹತ್ವಪೂರ್ಣ ಬೆಲೆಯನ್ನು, ಸ್ಥಾನವನ್ನು ಸ್ಥಾಪಿಸಿದ್ದಾರೆ. ಸುಧಾಮೂರ್ತಿ ಅವರ ಬದುಕಿನ ಕತೆ ಹೇಗಿದೆ ಅಂದರೆ, ಸುಧಾಮೂರ್ತಿ ಅವರು ಜನನ ಸಾವಿರದ ಒಂಬೈನೂರ ಐವತ್ತರಲ್ಲಿ ಜುಲೈ ಹತ್ತೊಂಬತ್ತರಂದು ಆಗುತ್ತೆ. ಅವರ ಗೃಹಸ್ಥಳದ ಮಧ್ಯಮ ವರ್ಗ ಕುಟುಂಬದಿಂದ ಬಂದವರು. ಆದರೆ ಅವರು ತಮ್ಮ ಸಾಧನೆಗಳನ್ನು ನಿರಂತರ ಪರಿಶ್ರಮ, ಆದರ್ಶ ಮತ್ತು ಶ್ರದ್ಧೆಯಿಂದ ಸಾಧಿಸಿದ್ದಾರೆ. ಸುಧಾಮೂರ್ತಿ ಅವರು ತಮ್ಮ ಶಿಕ್ಷಣವನ್ನು ಬೆಂಗಳೂರಿನಲ್ಲಿ ಕೈಗೊಂಡು ಇಂಜಿನಿಯರಿಂಗ್ ಪದವಿ ಪಡೆದರು. ಅವರು ಇನ್ಫೋಸಿಸ್ ಸಂಸ್ಥೆಯ ಸ್ಥಾಪಕನಾದ ನರೇಂದ್ರ ಮೂರ್ತಿ ಅವರ ಪತ್ನಿಯಾಗಿದ್ದಾರೆ. ಇವರಿಬ್ಬರೂ ಸಾಮಾಜಿಕವಾಗಿ, ಧಾರ್ಮಿಕ ಮತ್ತು ಮಾನವೀಯ ಅಸ್ತಿತ್ವವನ್ನು ಮೆರೆದಿದ್ದಾರೆ. ಆತ್ಮಕಥೆ ಹಾಗೂ ಲೇಖನ ಅದ್ರ ಬಗ್ಗೆ ತಿಳ್ಕೊಬೇಕು ಅಂದರೆ, ಸುಧಾಮೂರ್ತಿ ಅವರ ಸಾಹಿತ್ಯದ ಕೃತಿ ಬಹುಭಾಷಾ ಸಂಪಾದನೆಯಲ್ಲಿ ವೈಶಿಷ್ಟ್ಯವನ್ನು ನೀಡಿದೆ. ಅವರ ಪುಸ್ತಕಗಳು ಶಿಕ್ಷಣ, ಕುಟುಂಬ, ಪ್ರೀತಿಯ ಬಗ್ಗೆ ಪ್ರೇರಣಾದಾಯಕ ಕಥೆಗಳನ್ನು ನೀಡುತ್ತವೆ. ಹೂವು ಮತ್ತು ಕಲ್ಲು, ದಯಾ, ಚಿಕ್ಕನ ಹುಚ್ಚು, ಬಾಲಕಿಯ ಕನಸು, ಸುಮಾರು ಎಕ್ಸೆಟ್ರಾ ತುಂಬಾ ಉದಾಹರಣೆಗಳನ್ನ ನಾವು ಕೊಡಬಹುದು ಅವರ ಆತ್ಮಕಥೆಗಳಿಗೆ. ಸಮಾಜ ಸೇವೆ ಹೇಗಿತ್ತಪ್ಪ ಅಂದರೆ, ಸುಧಾಮೂರ್ತಿ ಅವರು ಬೆಂಗಳೂರಿನಲ್ಲಿ ಪತ್ ಗ್ರಾಮೀಣ ಪ್ರದೇಶಗಳಲ್ಲಿ ಅನೇಕ ಸಹಾಯಕ ಕಾರ್ಯಕ್ರಮಗಳನ್ನು ಆರಂಭಿಸ್ತಾರೆ. ಅದಲ್ಲದೆ ಅವರು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಇನ್ಫೋಸಿಸ್ ಫೌಂಡೇಶನ್ನ ಅನ್ನು ಕೂಡ ಸ್ಥಾಪಿಸ್ತಾರೆ. ಇದು ಅನೇಕ ಮಕ್ಕಳ ಶಿಕ್ಷಣ, ಆರೋಗ್ಯ ಹಾಗೂ ಕಲುಷಿತ ಹಕ್ಕುಗಳ ರಕ್ಷಣೆಗೆ ಮುಂದಾಗಿದೆ ಅಂತ ಸಹ ಹೇಳಿದರೆ ತಪ್ಪಾಗಲ್ಲ. ಸುಧಾಮೂರ್ತಿ ಅವರ ಯಶಸ್ಸಿನ ಗುಟ್ ಗುಟ್ಟು ಏನಂದರೆ, ಅವರ ಸಾಧನೆಯ ಮುಖ್ಯವಾದ ಹಂತವೆಂದರೆ ಅವರ ಪ್ರಾಮಾಣಿಕತೆ, ಪರಿಶ್ರಮ ಮತ್ತು ಸರಳತೆಗಳನ್ನು ಪ್ರಮುಖವಾಗಿ ಪ್ರಚಾರ ಮಾಡಿದವರು. ಇವರು ಯಶಸ್ಸು ಹೊಂದುವ ಗುಣಗಳನ್ನು ರೂಪಿಸಿದವರು ಹೌದು. ಅವರು ತಮ್ಮ ಶಕ್ತಿಯನ್ನು ಸಮಾಜದ ಅಭಿವೃದ್ಧಿಗೆ ಮೆಟ್ಟಿ ಹಾಕಲು, ನಿರಂತರವಾಗಿ ಪರಿಶ್ರಮದಿಂದ ಮುಂದೆ ಸಾಗಲು ಮತ್ತು ಕಷ್ಟಗಳನ್ನು ಸ್ವೀಕರಿಸಲು ಬಳಸಿದರು. ಸುಧಾಮೂರ್ತಿ ಆದರ್ಶಗಳನ್ನು, ಅವರ ಆದರ್ಶಗಳನ್ನು ಪರಿಪಾಲಿಸೋಣ. ಧನ್ಯವಾದಗಳು.